ಇಲ್ಲ, ನಾವು ಅನ್ಯ ಕಾವ.
ಹೇಳಿದ್ರೆ ಮೊದಲು ದೀಪಾವಳಿಯ ಎಲ್ಲ ಆರ್ಥಿಕ ಶುಭಾಶಯಗಳು ಸರ್ ಎಲ್ಲರಿಗೂ. ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ, 15ನೇ ತಾರೀಕಿಂದ 31ನೇ ತಾರೀಕುವರೆಗೂ ದೀಪಾವಳಿಯ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ, ಅಂದರೆ 15 ವರ್ಷದ ಒಳಗಿನ ಮಕ್ಕಳಿಗೆ ಫ್ರೀ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ, ಕಣ್ಣಿನ ಪರಿಶೀಲನೆ ಚಿಕಿತ್ಸೆ. ಅದೇನಂತ ಹೇಳಿದ್ರೆ, ಪಟಾಕಿ ಹೊಡೆಯೋದ್ರಿಂದ ಏನೇನು ಮುಖ್ಯ, ಅದ್ರ ಬಗ್ಗೆ ನಾವು ಏನೇನು ಪ್ರಾಬ್ಲಮ್ ಸಮಸ್ಯೆಗಳಾಗುತ್ತೆ, ಪ್ಲಸ್ ಅದರಿಂದ ಯಾವ್ಯಾವ ಥರ ಪ್ರಥಮ ಚಿಕಿತ್ಸೆ ತೊಗೋಬೋದು, ಇಲ್ಲ ಅದು ಆಗದೆ ಇರೋ ಥರ ಏನೇನು ನಾವು ಪ್ರಿಕಾಷನ್ಸ್ ತೊಗೋಬೋದು ಅನ್ನೋದ್ರ ಬಗ್ಗೆ ಡಾಕ್ಟರ್ ಇವತ್ತು ನಿಮಗೆ ಸಮಾಲೋಚನೆ ಮಾಡ್ತಾರೆ. ಪ್ಲಸ್ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಸರ್. ಡಾಕ್ಟರ್ ವಿದ್ಯಾ ಮೇಡಮ್ ಅವರು ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ.
ಹಾಗೆ ದೀಪಾವಳಿ ಅಂದ್ರೇ ದೀಪಗಳ ಹಬ್ಬ, festival of joy, festival of light ಅಂತ ಹೇಳ್ತಾರೆ. ಸೊ ಈ ಹಬ್ಬದಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಏನಂತ ಹೇಳಿದರೆ, ಆಬ್ವಿಯಸ್ಲಿ ದೀಪಾವಳಿ ಅಂದರೆ ದೀಪಗಳಿರುತ್ತೆ, ಪ್ಲಸ್ ಪಟಾಕಿ, ಸಿಹಿ ತಿಂಡಿ, ಆಮೇಲೆ ಒಂದೊಂದು ಸರಿ ನಿರಂತರವಾಗಿ ಸುಳಿಯೋ ಮಳೆ ಕೂಡ ಇರುತ್ತೆ. ಬಟ್ ಹೈಲೈಟ್ ಏನಂತಂದರೆ ಸಿಹಿ ತಿಂಡಿ, ಪಟಾಕಿಗಳು, ಆಮೇಲೆ ದೀಪಗಳು, ಅದೇ ಮೇಯ್ನ್ ಇಂಪಾರ್ಟೆಂಟು. ದೀಪಗಳಿಂದ ತೊಂದರೆ ಅಂತೂ ಯಾರಿಗೂ ಆಗಲ್ಲ, ಬಟ್ ಪಟಾಕಿಯಿಂದ ತೊಂದರೆ ಆಗಿರೋದು ಎಲ್ರಿಗೂ ಗೊತ್ತೇ ಇರೋ ವಿಷಯ, ಓಕೆನಾ? ಸೊ ಅದು ಆಗದೆ ಇರೋ ಥರ ನಾವು ಜಾಗ್ರತೆ ವಹಿಸಬೇಕು. ಪಟಾಕಿ ಎಲ್ಲರ ಮನೇಲೂ ಅಟ್ಲೀಸ್ಟ್ ಒಂದು ಬಾಕ್ಸ್ ಆದರೂ ಪಟಾಕಿ ತೊಗೊಂಡು ಬಂದೇ ಬರ್ತಾರೆ ದೀಪಾವಳಿಗೆ. ಸೊ ಮಕ್ಕಳು, ಹಿರಿಯರು ಹುಷಾರಾಗಿ ಇರಬೇಕು. ಆ್ಯಂಡ್ ಪಟಾಕಿಯಿಂದ ಹೊಡೆಯೋದ್ರಿಂದ ಯಾವ ದೇಹದ ಯಾವ ಭಾಗ ಬೇಕಿದ್ರೂ ಅಫೆಕ್ಟ್ ಆಗ್ಬೋದು, ಕೈ ಆಗಲಿ ಕಾಲಾಗಲಿ. ಬಟ್ ಮೇಯ್ನ್ ಏನಾಗತ್ತೆ ಅಂತ ಹೇಳಿದರೆ, ನಾವು ಹಚ್ಚೋವಾಗ ಕೆಳಗಡೆ ನೋಡ್ಕೊಂಡು ಹಚ್ತೀವಿ ಆ್ಯಂಡ್ ಕಣ್ಣು ನಾವು ದೃಷ್ಟಿ ಫೋಕಸ್ ಮಾಡಿ ನೋಡ್ತೀವಿ. ಸೊ ಒಂದು ವೇಳೆ ಪಟಾಕಿ ಸಿಡಿದ್ರೆ ತುಂಬ ಗಾಯ ಆಗುವಂಥದ್ದು ಮುಖಕ್ಕೆ. ಆ್ಯಂಡ್ ಎಸ್ಪೆಷಲಿ ಮುಖದಲ್ಲಿ ಕಣ್ಣುಗಳು ಬಂದು ತುಂಬ ಸೂಕ್ಷ್ಮವಾದಂತಹ ಆರ್ಗನ್ಸು. ಸೊ ಕಣ್ಣುಗಳು ಅಫೆಕ್ಟ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿನೇ ಇರುತ್ತೆ. ಓಕೆ, ಸೊ ಇದು ಬಗ್ಗೆ ಸ್ವಲ್ಪ ನಾವು ಪ್ರಿಕಾಷನ್ಸ್ ತೊಗೋಬೇಕಾಗತ್ತೆ ಒಂದು. ಆ್ಯಂಡ್ ದೇಹದಲ್ಲಿ ಎಲ್ಲ ಜಾಗಕ್ಕೂ ನಾವು ಬಟ್ಟೆ ಹಾಕೊಂಡಿರ್ತೀವಿ, ಸೊ ಅಷ್ಟೊಂದು ಎಫೆಕ್ಟು ಆಗಲ್ಲ. ಕಣ್ಣು ತುಂಬ ಎಕ್ಸ್ಪೋಸ್ಡ್ ಏರಿಯಾ, ಪ್ಲಸ್ ಮುಖನೂ ಎಕ್ಸ್ಪೋಸ್ಡ್ ಏರಿಯಾ, ಸೊ ಆದ ಕಾರಣ ಎಫೆಕ್ಟ್ ಆಗೋದು ಜಾಸ್ತಿ ಇರುತ್ತೆ. ಮೇಯ್ನ್ಲಿ ಕಣ್ಣಿಗೆ ಪಟಾಕಿ ಬಿದ್ದರೆ ಎರಡು ಥರ ಇಂಜುರಿ ಆಗ್ಬೋದು. ಒಂದು ಹೀಟ್ ಪ್ರೊಡಕ್ಷನ್ ಆಗೋ ಕಾರಣ ಇಂಜುರಿ ಆಗುತ್ತೆ, ಇನ್ನೊಂದು ಕೆಮಿಕಲ್ಸು, ಪಟಾಕಿಲಿ ಏನು ಕೆಮಿಕಲ್ಸ್ ಇರುತ್ತೆ ಅದರಿಂದ ಕೆಮಿಕಲ್ ಇಂಜುರಿ ಆಗುತ್ತೆ. ಸೊ ಎರಡೂ ಎಫೆಕ್ಟು ಆಗುತ್ತೆ. ಆ್ಯಂಡ್ ಕಣ್ಣಿನ ಯಾವ ಭಾಗಕ್ಕೆ ಬೇಕಿದ್ರೂ ಏಟ್ ಆಗ್ಬೋದು. ಕಣ್ಣಿನ ರೆಪ್ಪೆಯಿಂದ ಹಿಡ್ಕೊಂಡು ಕಣ್ಣು ಒಳಗಡೆ ಇರುವಂತಹ ನರದವರೆಗೂ ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಂಜುರೀಸ್ ಕೂಡ ಮೈಲ್ಡ್ ಆಗಿರ್ಬೋದು, ಇಲ್ಲ ತುಂಬ ಸಿವಿಯರ್ ಆಗು ಇರ್ಬೋದು. ಅದು ಯಾವ ಥರ ಇದೆ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಪ್ಲಸ್ ಎಫೆಕ್ಟು ಪಟಾಕಿ ಬಿದ್ದ ಮೇಲೆ ಅವಾಗಲೇ ತಾನು ಇರುತ್ತೆ. ಅಂದರೆ ಸಿವಿಯಾರಿಟಿ ಕಡಿಮೆ ಇತ್ತು ಅಂದರೆ ಏನು ಸ್ವಲ್ಪ ಒಂದು ವಾರದಲ್ಲೆಲ್ಲ ಸರಿ ಹೋಗುತ್ತೆ. ಬಟ್ ಸಿವಿಯಾರಿಟಿ ಜಾಸ್ತಿ ಇತ್ತು ಅಂದರೆ ಪರ್ಮನೆಂಟಾಗಿ ವಿಷುವಲ್ ಇಂಪೇರ್ಮೆಂಟ್ ಅಂದರೆ ದೃಷ್ಟಿದೋಷ ಕೂಡ ಆಗ್ಬೋದು. ಆ್ಯಂಡ್ ಕಣ್ಣಿನಲ್ಲಿ ಪಟಾಕಿ ಬಿದ್ದರೆ ಅದೇ ಹೇಳಿದ್ನಲ್ಲ, ರೆಪ್ಪೆ ಸುಡೋದಾಗಲಿ, ಸ್ಕಿನ್ ಬರ್ನ್ಸ್ ಆಗೋದಾಗಲಿ, ಅದ್ರ ಜೊತೆಗೆ ಕರಿಗುಡ್ಡೆನೂ ಹೊಡೆಯೋ ಚಾನ್ಸಸ್ ಇರುತ್ತೆ, ಕರಿಗುಡ್ಡೆಗೆ ಹೊಲಿಗೆ ಹಾಕಬೇಕಾಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಆ ಇಂಜುರಿ ಜಾಸ್ತಿ ಆಯಿತು ಅಂದರೆ ಕಣ್ಣೊಳಗಿರೋ ಏನೆಲ್ಲ ಕಂಟೆಂಟ್ಸ್ ಇರುತ್ತೆ ಅದು ಹೊರಗಡೆ ಬಂದು ಕಣ್ಣೇ ಹೋಗೋ ಚಾನ್ಸಸ್ ಇರುತ್ತೆ, ಕಣ್ಣೊಳಗಡೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ನಾವು ಲೆನ್ಸ್ ಅಂತ ಏನು ಹೇಳ್ತೀವಿ, ಲೆನ್ಸು ಡಿಸ್ಲೊಕೇಟ್ ಆಗ್ಬೋದು. ಆಮೇಲೆ ಕಣ್ಣಿನ ನರ, ರೆಟಿನಾ, ಅಕ್ಷಿಪಟಲ ಅಂತ ಏನು ಹೇಳ್ತೀವಿ, ಅದನ್ನು ಕಳ್ಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದರಲ್ಲೂ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಎಲ್ಲ ಆದರೆ ಇದೆಲ್ಲ ಸಿವಿಯರ್ ಇಂಜುರೀಸು. ಇದಾದ್ರೂ ನಾವು ಸರಿ ಮಾಡಿದ್ರೂ ಆ ದೃಷ್ಟಿದೋಷ ತುಂಬ ದಿನ ಇರೋ ಚಾನ್ಸಸ್ಸು ಇರುತ್ತೆ. ಕೆಲವರಿಗೆ ಪರ್ಮನೆಂಟ್ ಆಗಿ ತುಂಬ ಇಂಜುರಿ ಇತ್ತು ಅಂದರೆ ಕಣ್ಣೇ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಎಸ್ಪೆಷಲಿ ಮಕ್ಕಳು ಮತ್ತು ವಯಸ್ಸಾಗಿರೋರು ತುಂಬ ಕೇರ್ಫುಲ್ಲಾಗಿ ಇರಬೇಕು. ಅದು ಒಂದು ವಿಷಯ. ಸೊ ನಾವು ಏನೆಲ್ಲ ಪ್ರಿಕಾಷನ್ಸ್ ತೊಗೋಬೋದು ಪಟಾಕಿ ಸಿಡಿಸುವಾಗ ಅಂತ ಹೇಳಿದರೆ, ಮೇಯ್ನ್ ಏನಂತ ಹೇಳಿದ್ರೆ ಮನೆ, ರೆಸಿಡೆನ್ಷಿಯಲ್ ಏರಿಯಾ ಈ ಥರ ಜಾಗದಲ್ಲಿ ಪಟಾಕಿ ಹೊಡಿಬೇಡಿ, ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಓಪನ್ ಸ್ಪೇಸಸ್ಸು, ಗ್ರೌಂಡ್ಸು ಅಲ್ಲಿ ಪಟಾಕಿ ಹೊಡೆಯೋದು ಬೆಟರು. ಯಾಕಂದರೆ ಮನೆ ಹತ್ರ ಓಡಾಡ್ತಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಮಕ್ಳಿರ್ತಾರೆ, ಪ್ಲಸ್ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ಸ್ ಇರುತ್ತೆ, ಮನೆ ಮುಂದೆ ವೆಹಿಕಲ್ಸ್ ನಿಲ್ಸಿರ್ತಾರೆ, ವೆಹಿಕಲ್ಸಲ್ಲಿ ಪೆಟ್ರೋಲ್ ಇರುತ್ತೆ, ಫ್ಯೂಯಲ್ ಇರುತ್ತೆ, ಎಲೆಕ್ಟ್ರಿಕ್ ವೈರ್ಸ್ ಇರುತ್ತೆ. ಏನಾದರೂ ಬೈ ಚಾನ್ಸ್ ತಗಲಿ ಬೆಂಕಿ ಬಂತು, ಉತ್ಪತ್ತಿ ಆಯಿತು ಅಂದರೆ ದೊಡ್ಡ ಪ್ರಮಾಣದಲ್ಲೇ ಅನಾಹುತಗಳಾಗೋ ಚಾನ್ಸಸ್ ಇರುತ್ತೆ. So avoid in residential area, ಸ್ವಲ್ಪ ಓಪನ್ ಏರಿಯಾದಲ್ಲಿ ಕ್ರ್ಯಾಕರ್ಸ್ ಬರ್ನ್ ಮಾಡ್ಕೋಬೇಕು. ಆಮೇಲೆ ಯೂಸ್ ಮಾಡ್ಕೊಳ್ಳಿ, ಲೈಕ್ ಫ್ಲವರ್ ಪಾಟ್ಸ್ ಆಗಲಿ ಇಲ್ಲ ಸುರ್ಸುರ್ ಬತ್ತಿ ಆಗಲಿ, ತುಂಬ dangerous crackers like atom bomb ಅದೆಲ್ಲ ಬರ್ಸ್ಟ್ ಮಾಡೋದು ಸ್ವಲ್ಪ ಕಡಿಮೆನೇ ಇಟ್ಕೋಬೇಕು. ಮತ್ತಿನ್ನೊಂದು ಏನಂತಂದರೆ ಮಕ್ಕಳನ್ನ ಹೊರಗಡೆ ಬಿಡಬೇಡಿ, ಮಕ್ಕಳ ಕೈಗೆ ಪಟಾಕಿ ಕೊಡಬೇಡಿ. ಅವ್ರು ಪಟಾಕಿ ಹೊಡೆದಿಲ್ಲ ಅಂತಂದ್ರೂ ಪಟಾಕಿ ಮುಟ್ಟಿದ್ರು ಅದರಿಂದ ಕಣ್ಣೇನಾದರೂ ಮುಟ್ಕೊಂಡ್ರು ಅಂತಂದರೆ ಅದರಿಂದ ಕೆಮಿಕಲ್ ಇಂಜುರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆದಷ್ಟು ಮಕ್ಕಳ ಕೈಗೆ ಕೊಡಬೇಡಿ. ಆಮೇಲೆ ಇನ್ನೊಂದು ಏನಂತಂದರೆ ಆದಷ್ಟು ಕಾಟನ್ ಬಟ್ಟೆ ಹಾಕ್ಕೊಂಡು ಪಟಾಕಿ ಹೊಡಿಬೇಕು. ನೈಲಾನ್ ಬಟ್ಟೆ ಆಗಲಿ ಇಲ್ಲ ಸಿಲ್ಕ್ ಬಟ್ಟೆ ಆಗಲಿ ಹಾಕೋಬೇಡಿ, ತುಂಬ ಲೂಸ್ ಆಗಿರೋ ಬಟ್ಟೆನೂ ಹಾಕೋಬೇಡಿ. ಆ್ಯಂಡ್ ಕಾಟನ್ ಬಟ್ಟೆ ಅಷ್ಟೇ, ಮೈ ಕೈ ಫುಲ್ ಕವರ್ ಆಗೋ ಥರ ಹಾಕ್ಕೊಳ್ಳಿ. ಸೊ that by mistake ಏನಾದರೂ ಸ್ಪಾರ್ಕ್ಸ್ ಬಿತ್ತು ಅಂದ್ರೂ ಸ್ಕಿನ್ನಿಗೆ ಡ್ಯಾಮೇಜ್ ಆಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಅದು ಒಂದು ವಿಷಯ. ಆಮೇಲೆ ಪಟಾಕಿ ಹೊಡೆಯೋವಾಗ ಪಕ್ಕದಲ್ಲಿ ಅಥವಾ ಹತ್ತಿರದಲ್ಲಿ ಒಂದು ಬಕೆಟ್ ನೀರು ಇಟ್ಕೊಳ್ಳಿ, ಇಲ್ಲ ನೀರಿಗೆ ಕನೆಕ್ಷನ್ ಇರೋ ಒಂದು ಪೈಪ್ ಏನಾದರೂ ಇಟ್ಕೊಳ್ಳಿ. ಆಮೇಲೆ ಇಲ್ಲ ಫೈರ್ ಎಕ್ಸ್ಟಿಂಗ್ವಿಷರ್ ಇದ್ರೂ ಒಳ್ಳೇದೇ. ಸಡನ್ನಾಗಿ ಏನಾದರೂ ಆಯಿತು ಅಂತಂದರೂ ಇದನ್ನು ನೀರೆಲ್ಲ ಹಾಕಿ ಬೆಂಕಿನ ಹಾರಿಸ್ಬೋದು, ಅದು ಒಂದು ಉದ್ದೇಶಕ್ಕೆ. ಆಮೇಲೆ ಒಂದು ಬಕೆಟಲ್ಲಿ ಅರ್ಧ ಫಿಲ್ ಮಾಡಿ ನೀರು ಒಂಚೂರು ಫಿಲ್ ಮಾಡಿಕೊಂಡು ಬರ್ಸ್ಟ್ ಆಗಿರೋ ಕ್ರ್ಯಾಕರ್ಸ್ನ ಅದರಲ್ಲಿ ಡ್ರಾಪ್ ಮಾಡಿ, ಸೊ that ಏನಾದರೂ ರೆಸಿಡ್ಯೂಯಲ್ ಕೆಮಿಕಲ್ಸ್ ಇತ್ತು ಇಲ್ಲ ಫೈರ್ ಏನಾದರೂ ಇತ್ತು ಅಂದರೂ ಅದೂ ಇದಾಗೋಗುತ್ತೆ.
ಇದು ಇಷ್ಟು ಮೇನ್ಲಿ ನೀವು ನೋಡ್ಕೋಬೇಕಾದ್ರೆ. ಆಮೇಲೆ ಕೆಲವೊಂದ್ಸರಿ ಏನು ಮಾಡ್ತಾರೆ, ಕೈಯಲ್ಲಿ ಪಟಾಕಿ ಹಚ್ಕೊಂಡು ಅದನ್ನು ದೂರ ಎಸೆಯೋದು ಎಲ್ಲ ಮಾಡ್ತಾರೆ, ಎಸ್ಪೆಷಲಿ ಮಕ್ಕಳು. ಸೊ ದಯವಿಟ್ಟು ಆ ಥರ ಮಾಡಬೇಡಿ. ಕೈಯಲ್ಲಿ ಪಟಾಕಿ ಇಟ್ಕೊಂಡಾಗ ಒಂದು ವೇಳೆ ಕೈಯಲ್ಲಿ ಏನಾದರೂ ಪಟಾಕಿ ಸಿಡಿತು ಅಂದರೆ ನಿಮ್ಮ ಕೈಗೆ ಡ್ಯಾಮೇಜ್ ಆಗುತ್ತೆ. ಇಲ್ಲ ಅದನ್ನ ನೀವು ಬೇರೆ ದೂರದಲ್ಲಿ ಎಸೆಯುವಾಗ ಯಾರ ಮೇಲಾದರೂ ಬಿತ್ತು ಅಂದರೆ ಅವ್ರಿಗೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಪ್ಲಸ್ ಹತ್ರದಲ್ಲಿ ನೋಡ್ತಿರೋರು ಕೂಡ ಒಂದು 10ರಿಂದ 20 ಫೀಟು ದೂರ ಕುತ್ಕೋಬೇಕು ಪಟಾಕಿ ಹೊಡೆಯುವಾಗ. ಆವಾಗ ಏನಾದರೂ ಸ್ಪಾರ್ಕ್ಸ್ ಇದ್ರೂ ಬೀಳಲ್ಲ. ಆ್ಯಂಡ್ ವೆಹಿಕಲ್ಸ್ ಕೂಡ ಹೋಗ್ತಾ ಇರೋದು ಬರ್ತಾ ಇರೋದು ನೋಡಿಕೊಂಡು ಪಟಾಕಿ ಹೊಡಿಬೇಕು. ಒಂದು ವೇಳೆ ವೆಹಿಕಲ್ ಇದ್ರೂ ಒಂದು 10ರಿಂದ 20 ಮೀಟ್ರ್ ದೂರದಲ್ಲಿ ವೆಹಿಕಲ್ ಸ್ಟಾಪ್ ಮಾಡಿ ನೀವು ಪಟಾಕಿ ಸಿಡ್ಸ್ಕೊಳ್ಳಿ, ಇಲ್ಲ ವೆಹಿಕಲ್ ಪಾಸ್ ಆದಮೇಲೆ ನೀವು ಪಟಾಕಿ ಸಿಡ್ಸ್ಕೊಳ್ಳಿ. ಆ್ಯಂಡ್ ವೆಹಿಕಲ್ ಹೋಗೋವಾಗಲೂ ಅಷ್ಟೇ ಹೆಲ್ಮೆಟ್ ಹಾಕ್ಕೊಂಡು ಹೋಗಿ ದಯವಿಟ್ಟು. ಬೈ ಚಾನ್ಸ್ ಏನಾದರೂ, ಯಾಕಂತ ಹೇಳಿದ್ರೆ ನಾವು ನೋಡಿರೋ ಪ್ರಕಾರ ತುಂಬ ಇದರಲ್ಲಿ ಪಟಾಕಿ ಹೊಡೆಯೋರ್ಗಿಂತ ಬೈಸ್ಟ್ಯಾಂಡರ್ಸ್ ಅಂದರೆ ಜೊತೆಲಿ ಯಾರಿರ್ತಾರೆ ಇಲ್ಲ ರೋಡಲ್ಲಿ ಹೋಗ್ತಿರೋರ್ಗೆ ಗಾಯಗಳಾಗಿರೋದೇ ಜಾಸ್ತಿ ಇದಾವೆ. ಸೊ ಅದಕ್ಕೋಸ್ಕರ ನಿಮ್ಮ ಪ್ರೊಟೆಕ್ಷನಲ್ಲಿ ನೀವು ಇರಬೇಕು, ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾ ಇರಿ. ಸೊ ಮೇನ್ಲಿ ಇದು. ಆ್ಯಂಡ್ ಮಕ್ಕಳು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. And have a safe and colourful Deepavali. Deepavali ಅಂದರೆ ಎಲ್ರಿಗೂ ಜೀವನದಲ್ಲಿ ಬೆಳಕು ಕೊಡಲಿ, ಯಾರ ಜೀವನದಲ್ಲೂ ಕತ್ಲಾಗಬಾರ್ದು, ಅದನ್ನೊಂದು ನೋಡ್ಕೋಬೇಕಷ್ಟೇ. ಆ್ಯಂಡ್ ಈ ಇದರ ಪ್ರಕಾರ ಲೈಕ್ ನಾವು ನಮ್ಮ ಹಾಸ್ಪಿಟಲ್ ಕಡೆಯಿಂದ 15 ವರ್ಷದಿಂದ ಕೆಳಗೆ ಮಕ್ಕಳೇನಾದರೂ ಪಟಾಕಿ ಇಂಜುರಿ ಆಗಿ ಒಂದು ವೇಳೆ ಬಂದರು ಅಂದರೆ ಅವರಿಗೆ ಫ್ರೀಯಾಗಿ ಎಮರ್ಜೆನ್ಸಿ ಬೇಸಿಸ್ ಮೇಲೆ ಚಿಕಿತ್ಸೆ ಕೊಡ್ತೀವಿ. ಆ್ಯಂಡ್ ಈ ಸರ್ವಿಸ್ ಏನಿದೆ 15 ಅಕ್ಟೋಬರಿಂದ ಸ್ಟಾರ್ಟ್ ಆಗಿದೆ, 31 ಅಕ್ಟೋಬರ್ವರೆಗೂ ನಡೀತಾ ಇರುತ್ತೆ. ಎಲ್ಲ ವಾಸನ್ I care ಯೂನಿಟ್ಸಲ್ಲೂ ಈ ಫೆಸಿಲಿಟಿ ಅವೈಲಬಲ್ ಇರುತ್ತೆ. Okay, thank you.
Some safety tips for the firecracker injuries. Immediately seek medical attention. Like Vasan is giving free screening, analysis and everything for 15 plus. Even if you are above 15, please <laughs> don't hesitate. Come directly to the hospital. Do not rub the eyes. Do not rinse the eyes. Do not remove objects if they have gone into the eye. If you remove, you make further injury. You exaggerate the injury. Keep the person calm. Cover the injured eye. If possible, plastic cup you can keep over the eye and paste around, I mean a tape or something, tape it around. Bring the patient to the hospital. Here, looking in the slit lamp, we can decide what is to be done next. So that should be, do not apply any ointment, eye drops, etc. in the eye. And do not, if it is a ash injury, then only you should be putting some water in the eye. Otherwise, avoid putting water. Bring the patient to the hospital, seek medical aid immediately. Thank you.
ಕುಡಿಯೋ ನೀರಿದ್ರೆ ಒಳ್ಳೇದು, ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ. ಒಂದು ವೇಳೆ ಕುಡಿಯೋ ನೀರಿಲ್ಲ ಅಂದರೂ ಯಾವ ವಾಟರ್, ಕ್ಲೀನ್ ವಾಟರ್ ಯಾವ್ದು ಅವೈಲಬಲ್ ಇರುತ್ತೋ ಅಟ್ಲೀಸ್ಟ್ ಒಂದು 20 ಮಿನಿಟ್ಸು ಹಾಕಿ ಕಣ್ಣನ್ನು ರಿನ್ಸ್ ಮಾಡಿ, ಆಯಿತಾ? ಲೈಕ್ ಇರೋ ಕೆಮಿಕಲ್ಸ್ ಎಲ್ಲ ಡಿಫ್ಯೂಸ್ ಆದರೆ ಕೆಮಿಕಲ್ ಬರ್ನ್ಸ್ ಆಗೋದು ಕಡಿಮೆ ಆಗುತ್ತೆ. ದಯವಿಟ್ಟು ಕಣ್ಣನ್ನು ರಬ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಪಟಾಕಿ ಹಚ್ಚೋವಾಗಲೂ ಅಷ್ಟೇ ಸೇಫ್ಟಿ ಗಾಗಲ್ಸ್ ಬರುತ್ತೆ, ಸೇಫ್ಟಿ ಗಾಗಲ್ಸ್ನ ಯೂಸ್ ಮಾಡ್ಕೊಳ್ಳಿ, Protective goggles.
Protective glasses. Correct. Correct.
Okay, thank you. ನಮ್ಮ ವಾಸನ್ ಐ ಕೇರ್ ಕಡೆಯಿಂದ ಪಟಾಕಿ ಇಂಜುರಿ ಆದ ಮಕ್ಕಳಿಗೆ, ಅಂದರೆ 15 ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆಲ್ಲನೂ free treatment on a emergency basis ಕೊಡ್ತಿದ್ದೀವಿ. And ಈ ಫೆಸಿಲಿಟಿ 15 ಅಕ್ಟೋಬರಿಂದ 31 ಅಕ್ಟೋಬರ್ವರೆಗೂ ಇರುತ್ತೆ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಇತ್ತು ಕಾಲ್ ಮಾಡಬೇಕಂದ್ರೂ ಟೋಲ್ ಫ್ರೀ ನಂಬರ್ ಇದೆ, 1800 571 3333. ಇದು toll free number.
Slowly, slowly. Again, again, slowly, again, slowly.
So ಈ ನಂಬರಿಗೆ ಕಾಲ್ ಮಾಡಿ ನೀವು ಬರ್ಬೋದು. ನಮ್ಮ hospital Vasan Eye Care, near Tekal Circle, opposite to Balaji Mess, Kataripalya main ರೋಡಲ್ಲಿದೆ. So ಕೋಲಾರಲ್ಲಿ ಒಂದೇ ವಾಸನ್ I care ಇರೋದು. ದಯವಿಟ್ಟು ನೀವು ಫೆಸಿಲಿಟಿನ ಯೂಟಿಲೈಸ್ ಮಾಡ್ಕೊಳ್ಳಿ.
ಓಕೆ.